Audio Jungle.
ಹೊನ್ನಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ನವ ಸ್ಪೂರ್ತಿ ಸಂಘಟನೆ ವಿಜಯಪುರ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟಿಸಿದರು. ಅಕ್ರಮ ಮಾಶಾಳ್ಕರ್ ನೇತೃತ್ವದಲ್ಲಿ ನವ ಸ್ಪೂರ್ತಿ ಸಂಘಟನೆ ವಿಜಯಪುರ ವತಿಯಿಂದ ಉದ್ದೇಶಿತ ಪಿಪಿಪಿ ಮಾದರಿಯಡಿ ಖಾಸಗಿ ವೈದ್ಯಕೀಯ ಕಾಲೇಜು ಆರಂಭಿಸುವ ಯೋಜನೆಯನ್ನು ಕೈಬಿಟ್ಟು ವಿಜಯಪುರ ಜಿಲ್ಲೆಗೆ ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಆರಂಭಿಸಬೇಕೆಂದು ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗುಲಾಬ್ ರಾಥೋಡ್, ಅಂಬಿಕಾ ಇಂಡಿ, ರೇಣುಕಾ ಪಾಟೀಲ್, ಶಾಂತಗೌಡ ಬಿರಾದಾರ್, ಅಜಯ್ ಭಡ್ಕವ್, ಮೂಸಂಗಯ್ಯ ಮಸೂತಿ, ಸನಾ ಗರ್ಸಂಗಿ, ಪ್ರಿಯಾಂಕಾ ದೊಡ್ಮನಿ, ಚಂದ್ರಕಾಂತ್ ವನಗೇಜೋಳ್ ಮತ್ತಿತರರು ಉಪಸ್ಥಿತರಿದ್ದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
Okay sir. ನೀವು ಆ ಕಡೆ ಹೋಗ್ರಿ ಸಾಹೇಬ್ರೆ. ಓ ಇವ್ರೆ ಸಾಹೇಬ್ರೆ, ಆ ಕಡೆ ಬರ್ರಿ ಸಾಹೇಬ್ರೆ. ನೀವು ವಿಡಿಯೋ ಮಾಡ್ತಿರ್ತೀವಿ ಒಟ್ಟು.
ಸಂಪೂರ್ಣ ಸರ್ಕಾರಿ ಕಾಲೇಜು ಪ್ರಾರಂಭಿಸಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಅವರಿಗೆ ಮನವಿ ಪತ್ರವನ್ನು ಕ- ಕೊಟ್ಟಿದ್ದೀವಿ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ
ಯಾರು ಮಾತಾಡಂಗೆ ಇಲ್ಲ. ಘೋಷಣೆ ಹಾಕ್ರಿ, ಘೋಷಣೆ ಹಾಕ್ರಿ, ಘೋಷಣೆ ಹಾಕ್ರಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಮನವಿ ಏನಪ್ಪಾ ಅಂದ್ರ, ನಮಗೊಂದು ವೈದ್ಯಕೀಯ ಕಾಲೇಜ್ ಬೇಕಾಗಿ ವಿನಂತಿ ಮಾಡ್ಕೊಳಕತ್ತೀವಿ. ಐ ಏಳೆಂಟು ದಿವ್ಸಲಿಂತ ನಾವು ಧರಣಿ ಕೂತ್ರು ನಮ್ಮನ್ನು ಯಾರೂ ಕೇರ್ ಮಾಡಿ ರೆಸ್ಪಾನ್ಸ್ ಮಾಡಿಲ್ಲ. ಯಾವ ಮುಖ್ಯಮಂತ್ರಿನೂ ಬಂದಿಲ್ಲ, ಶಾಸಕರು ಬಂದಿಲ್ಲ. ಗೋರ್ಮೆಂಟ್ದಲ್ಲಿ ಎಷ್ಟೋ ಎಕರೆ ಜಾಗ ಅದ ಅಂದ್ರೂ ನಾ ಅಂದ್ರೂ ಬಿಜ ವಿಜಯಪುರ ಜಿಲ್ಲಾದಾಗ ದುನಿಯಾದ ಎಕರೆ ಜಾಗ ಅದ, ಅದಕ್ಕೆ ಒಂದು ಸ್ವಲ್ಪ ರೊಕ್ಕ ಶಾಂಕ್ಷನ್ ಮಾಡಿ ನಮ್ಮ ಬಡವ್ರ ಮಕ್ಕಳಿಗೆ ಒಂದು ಕಾಲೇಜ್ ಕಟ್ಟಿಸ್ಬೇಕಂತ ಹೇಳಿ ವಿನಂತಿ. ಹಂಗಾಗಿ ಈಗೇನಪ್ಪ ಅಂದ್ರೆ ಎಷ್ಟೋ ಬೇರೆ ನಮ್ಗೆ ಸರ್ಕಾರ ಸರ್ಕಾರ ಬಿಟ್ಟು ಮತ್ತೊಂದು ದವಾಖಾನಿಗೆ ಹೋದ್ರೆ ಯಾರು ಕೇರ್ ಮಾಡಲ್ಲ ಖಾಸಗಿ ಆಸ್ಪತ್ರೆಗೆ ಹೋದ್ರೆ. ಹಂಗಾಗಿ ನಾವು ವಿನಂತಿ ಮಾಡ್ಕೊಳ್ಳೋದು ಏನಪ್ಪ ಅಂದ್ರೆ ನಮಗೊಂದು ವೈದ್ಯಕೀಯ ಕಾಲೇಜ್ ಬೇಕಂತ ಹೇಳಿ ಬೇಡ್ಕೊಳಕತ್ತೀವಿ.
ಇಲ್ಲಿ ಶಾಸಕರಾಗಲಿ ಮಿನಿಸ್ಟರ್ ಆಗಲಿ ಯಾಕೆ ಇದಕ್ಕೆ
ಇಲ್ಲಿ ಶಾ ಯಾರು ನಮ್ ಇಲ್ಲಿ ನಮ್ಮನ್ನ ಇಲ್ಲಿ ಶಾಸಕರ
ಯಾರೂ
ಸ್ಪಂದಿಸಾತಾ ಇಲ್ಲ ಯಾಕ್ರಿ ಇದು?
ಯಾರು ರೆಸ್ಪಾನ್ಸ್ ಮಾಡಿಲ್ಲ.
ರೆಸ್ಪಾನ್ಸೇ ಮಾಡಿಲ್ಲ.
ಹಾಂ ರೀ, ಅವ್ರವರು ಸ್ವಂತ ಹಾಸ್ ಇದನ್ನ ಅದಾವ ರೀ ಕಾಲ್
ಅವರೆಲ್ಲ ಸ್ವಂತ ಸ್ವಂತ ಖಾಸಗಿ ಆಸ್ಪತ್ರೆ ಅವ್ರು ಹಾಕಿದವ್ರು ಎಲ್ಲ ತೋರ್ಸ್ಕೊತಾರೆ. ನಮ್ಮಂಥ ಬಡವ್ರ ಮಕ್ಕಳು, ನಮ್ಮಂಥ ಟಾಂಡೆ ಜನಗಳು ನಾವು ಎಲ್ಲಿ ಹೋಗೋಣ?
ನಾವೆಲ್ಲಿ ಹೋಗ್ಬೇಕು?
ಈಗ ನಿಮಗೆ ಸರ್ಕಾರಿ ವೈದ್ಯಕೀಯ.
ನಮ್ಮ ಸರ್ಕಾರಿ ಕಾಲೇಜ್ ಬೇಕೇ ಬೇಕು.
ಆಗ್ಲಿಕ್ಕಂದ್ರೆ ಮುಂದೆ ಮಾಡ್ತೇವೆ.
ನಾವು ಇದಕ್ಕಿಂತ ಅತಿ ಪ್ರತಿಭಟನೆ ಮಾಡಕ್ಕೆ ನಾವು ಹೆಸರು ದೃಢವಾಗಿದ್ದೀವಿ.
ನಾವು ಹೋರಾಟ.
ನನ್ನ ಹೆಸರು ರೋಹಿಣಿ ಇಳಗೇರ್, ನಾನು ವಿಜಯಪುರ ಜಿಲ್ಲಾ ನವಸ್ಫೂರ್ತಿ ಸಂಘದಿಂದ ಬಂದೀನಿ. ದಯವಿಟ್ಟು ವಿನಂತಿ ಮಾಡ್ಕೊಳಕತ್ತೀನಿ ಜಿಲ್ಲಾಧಿಕಾರಿಗಳಲ್ಲಿ, ನಮಗೊಂದು ವೈದ್ಯಕೀಯ ಕಾಲೇಜ್ ಅನುಮತಿ ಮಾಡಿರಿ, ಶಾಂಕ್ಷನ್ ಮಾಡಿರಿ ದಯವಿಟ್ಟು.
Thank you.